ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮೊದಲ ಎಂಟು ಪಂದ್ಯಗಳಲ್ಲಿ ಕೇವಲ ಒಂದೇ ಒಂದು ಗೆಲುವು ಸಾಧಿಸಿದ್ದ ಆರ್ಸಿಬಿ ತಂಡ ಈಗ ಯಾರೂ ಊಹಿಸದ ರೀತಿಯಲ್ಲಿ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟಿದೆ. ಆರ್ಸಿಬಿ ಇಪ್ಪತ್ತೇಳು ರನ್ಗಳಿಂದ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನ ಸೋಲಿಸಿ ಪ್ಲೇ ಆಫ್ನಲ್ಲಿ ಸ್ಥಾನ ಪಡೆದುಕೊಂಡಿದೆ. ಡ್ಯುಪ್ಲೆಸಿಸ್ ತಂಡಕ್ಕೆ ಇದು ಸತತ ಆರನೇ ಗೆಲುವು. ಈ ಸಲ ಎಂಎಸ್ ಧೋನಿ ಕೂಡ ಬೆಂಗಳೂರಿನ ಈ ಗೆಲುವನ್ನ ಕಸಿದುಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಆಶ್ಚರ್ಯ ಅಂದ್ರೆ ಒಂದು ಲೆಕ್ಕದಲ್ಲಿ ಆರ್ಸಿಬಿ ತಂಡ ಪ್ಲೇ ಆಫ್ಗೇರೋದಕ್ಕೆ ಕಾರಣವಾಗಿದ್ದೇ ಮಹೇಂದ್ರ ಸಿಂಗ್ ಧೋನಿ ಅಂದ್ರೆ ನೀವು ನಂಬಲೇಬೇಕು. ಅದ್ ಹೇಗೆ ಈಗ ಹೇಳ್ತೀನಿ ಕೇಳಿ. ಪ್ಲೇ ಆಫ್ಗೆ ಎಂಟ್ರಿ ಕೊಡೋದಕ್ಕೆ ಬೆಂಗಳೂರು ಈ ಪಂದ್ಯದಲ್ಲಿ ಕನಿಷ್ಠ ಹದಿನೆಂಟು ರನ್ಗಳಿಂದ ಚೆನ್ನೈ ತಂಡವನ್ನ ಸೋಲಿಸಬೇಕಾಗಿತ್ತು. ಸೊ ಮೊದಲು ಬ್ಯಾಟ್ ಮಾಡಿದ ಆರ್ಸಿಬಿ ಇನ್ನೂರ ಹದಿನೆಂಟು ರನ್ ಗಳಿಸಿತು. ಚೆನ್ನೈ ಆರಂಭದಲ್ಲಿ ಸಂಕಷ್ಟಕ್ಕೆ ಸಿಕ್ಕಾಕೊಂಡ್ರೂ ಅಂತಿಮ ಹಂತದಲ್ಲಿ ಎಂಎಸ್ ಧೋನಿ ಹಾಗೆ ರವೀಂದ್ರ ಜಡೇಜಾ ಅತ್ಯುತ್ತಮ ಜೊತೆಯಾಟವನ್ನ ನಿರ್ಮಿಸಿ ತಂಡವನ್ನ ಪ್ಲೇ ಆಫ್ಗೇರೋದಕ್ಕೆ ಹತ್ತಿರ ತಂದ್ರು. ಕೊನೆ ಓವರ್ನಲ್ಲಿ ಚೆನ್ನೈಗೆ ಹದಿನೇಳು ರನ್ ಬೇಕಾಗಿತ್ತು. ಸೊ ಆ ಹದಿನೇಳು ರನ್ ಗಳಿಸಿದ್ರೆ ಪ್ಲೇ ಆಫ್ಗೆ ಎಂಟ್ರಿ ಕೊಡೋ ಅವಕಾಶ ಸಿಗ್ತಾ ಇತ್ತು. ಈ ಓವರ್ನ ಮೊದಲ ಎಸೆತವೇ ಚೆನ್ನೈ ಪರ ಆಯ್ತು. ಧೋನಿ ಇಪ್ಪತ್ತನೇ ಓವರ್ನಲ್ಲಿ ಸ್ಟ್ರೈಕ್ನಲ್ಲಿದ್ರು. ಆರ್ಸಿಬಿ ಪರ ಎಡಗೈ ವೇಗದ ಬೌಲರ್ ಯಶ್ ದಯಾಲ್ ಇದ್ರು. ಧೋನಿ ದಯಾಳ್ ಅವರ ಮೊದಲ ಎಸೆತವನ್ನ ಲಾಂಗ್ ಲೆಗ್ ಬೌಂಡ್ರಿಯಿಂದ ಆರು ರನ್ಗಳಿಗೆ ಕಳಿಸಿದ್ರು. ಅದು ಬೌಂಡ್ರಿಯಿಂದ ಹೊರಗಡೆ ಹೋಗಿದ್ದಲ್ಲದೆ ಸ್ಟೇಡಿಯಂ ಛಾವಣಿಯನ್ನೂ ದಾಟಿ ಕ್ರೀಡಾಂಗಣದ ಹೊರಗಡೆ ತಲುಪ್ತು. ಇದು ನೂರ ಹತ್ತು ಮೀಟರ್ ಉದ್ದದ ಸಿಕ್ಸರ್ ಆಗಿದ್ದು ಈ ಋತುವಿನಲ್ಲಿ ದಾಖಲೆ ಅಂತ ಹೇಳ್ಬೋದು. ಹೀಗಾಗಿ ಐದು ಎಸೆತಗಳಲ್ಲಿ ಕೇವಲ ಹನ್ನೊಂದು ರನ್ಗಳು ಬೇಕಾಗಿದ್ದಾಗ ಇದು ಸಿಎಸ್ಕೆಗೆ ಒಂದು ರೀತಿ ಕಾನ್ಫಿಡೆನ್ಸ್ ಜಾಸ್ತಿ ಮಾಡ್ತು. ಕಳೆದ ವರ್ಷ ಇದೇ ರೀತಿ ಪಂದ್ಯದಲ್ಲಿ ಕೋಲ್ಕತಾ ನೈಟ್ ರೈಡರ್ಸ್ ತಂಡದ ರಿಂಕು ಸಿಂಗ್ ಕೊನೆ ಓವರ್ನಲ್ಲಿ ಯಶ್ ದಯಾಳ್ ಮೇಲೆ ಸತತ ಐದು ಸಿಕ್ಸರ್ ಬಾರಿಸಿ ತಂಡವನ್ನ ಗೆಲುವಿನತ್ತ ಮುನ್ನಡೆಸಿದ್ರು. ಹೀಗಿರುವಾಗ ಯಶ್ ದಯಾಳ್ ಯಾವ ರೀತಿ ಬೌಲಿಂಗ್ ಮಾಡ್ತಾರೆ, ಅದೇ ಘಟನೆ ರಿಪೀಟ್ ಆಗುತ್ತಾ ಅನ್ನೋ ಭಯ ಆರ್ಸಿಬಿಗೆ ಕಾಡ್ತಾ ಇತ್ತು. ಆದ್ರೆ ಇಲ್ಲಿ ಧೋನಿಯ ಈ ಸಿಕ್ಸರ್ ಆರ್ಸಿಬಿ ಜಯಕ್ಕೆ ನೆರವಾಯಿತು. ಇದು ಹೇಗಂದ್ರೆ ಧೋನಿ ಹೊಡೆತದಿಂದ ಚೆಂಡು ಸ್ಟೇಡಿಯಂನಿಂದ ಹೊರಬಿತ್ತು. ಹೀಗಾಗಿ ಅಂಪೈರ್ಗಳು ಎರಡನೇ ಎಸೆತಕ್ಕೆ ನೂತನ ಚೆಂಡಿನ ಮೊರೆ ಹೋದ್ರು. ಇದು ದಯಾಳ್ಗೆ ಹೆಲ್ಪ್ಫುಲ್ ಆಯ್ತು. ಯಾಕಂದ್ರೆ ಹಿಂದಿನ ಚೆಂಡು ಅದಾಗ್ಲೇ ಸಾಕಷ್ಟು ಒದ್ದೆಯಾಗಿತ್ತು. ಬೌಲಿಂಗ್ ಮಾಡೋದಕ್ಕೆ ತುಂಬಾ ಕಷ್ಟಕರವಾಗ್ತಾ ಇತ್ತು. ಇದನ್ನ ಬದಲಾಯಿಸುವಂತೆ ಆರ್ಸಿಬಿ ನಾಯಕ ಅನೇಕ ಸಲ ಅಂಪೈರ್ ಬಳಿ ಮನವಿ ಮಾಡಿಕೊಂಡಿದ್ರು ಕೂಡ ತಿರಸ್ಕಾರ ಮಾಡ್ತಾ ಇದ್ರು. ಈಗ ಬದಲಾದ ಚೆಂಡು ಸಂಪೂರ್ಣ ಒಣಗಿದ್ದು ಸ್ಲೋ ಬಾಲ್ ಮತ್ತು ಯಾರ್ಕರ್ ಅನ್ನ ನಿಖರವಾಗಿ ಬಳಸಿ ದಯಾಳ್ ಇದರ ಲಾಭವನ್ನ ಪಡೆದುಕೊಂಡ್ರು. ಸಿಕ್ಸರ್ ನಂತರ ದಯಾಳ್ ಮುಂದಿನ ಚೆಂಡನ್ನ ನಿಧಾನವಾಗಿ ಎಸೆದ್ರು. ಧೋನಿ ಹೊಡೆತ ನೇರವಾಗಿ ಫೀಲ್ಡರ್ ಕೈಗೆ ಹೋಯಿತು. ಉಳಿದ ನಾಲ್ಕು ಎಸೆತಗಳಲ್ಲಿ ದಯಾಳ್ ಹಾಗೆ ಬೌಲಿಂಗ್ ಮಾಡಿದ್ರು. ಹಾಗೆ ಕೇವಲ ಒಂದು ರನ್ ಕೊಡೋ ಮೂಲಕ ಆರ್ಸಿಬಿ ಪಂದ್ಯವನ್ನ ಗೆದ್ಕೊಂಡಿದ್ದು ಮಾತ್ರ ಅಲ್ಲ, ಪ್ಲೇ ಆಫ್ಗೂ ಎಂಟ್ರಿ ಕೊಡ್ತು.
ದೇವರ ಆಟ ಬಲ್ಲವರಾರು, ಆತನ ಎದಿರು ನಿಲ್ಲುವರಾರು.
ಕೇಳದೆ ಸುಖವ ಕೊಡುವ, ಹೇಳದೆ ದುಃಖವ ಕೊಡುವ, ತನ್ನ ಮನದಂತೆ ಕುಣಿಸಿ ಆಡುವ ಅಂತ ಯಶ್ ದಯಾಲ್ ಅನ್ಕೋತಾ ಇರ್ತಾರೆ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದೇ ವ್ಯಕ್ತಿ ರಿಂಕು ಸಿಂಗ್ ವಿರುದ್ಧ ಇಪ್ಪತ್ತನೇ ಓವರಲ್ಲಿ ಅದು ಡಿಫೆಂಡ್ ಮಾಡುವಾಗ ಟೋಟಲ್ ಐದು ಬಾಲ್ ಐದು ಸಿಕ್ಸ್ ಹೊಡ್ಸ್ಕೊಳ್ತಾರೆ. ನಿನ್ನೆ ಪಂದ್ಯದಲ್ಲಿ ಎಂ ಎಸ್ ಧೋನಿ ಟ್ವೆಂಟಿಯತ್ ಓವರಲ್ಲೇ ಮ್ಯಾಕ್ಸಿಮಮ್ ನಂಬರ್ ಆಫ್ ಸಿಕ್ಸಸ್ ಹೊಡೆದಿರುವಂಥ ಪ್ಲೇಯರು I P L ಇತಿಹಾಸದಲ್ಲಿ. ಇನ್ನೊಂದು ಕಡೆ ರವೀಂದ್ರ ಜಡೇಜಾ, ನಿಮಗೆ ಜ್ಞಾಪಕ ಇದ್ದರೆ ಲಾಸ್ಟ್ ಸೀಸನಲ್ಲಿ ಎರಡು ಬಾಲಲ್ಲಿ ಹತ್ತು ರನ್ ಬೇಕಾಗಿರುತ್ತೆ. ಈ ವ್ಯಕ್ತಿ ಆ ಸಾಧನೆ ಮಾಡಿ ಸಿ ಎಸ್ ಕೆಗೆ ಟ್ರೋಫಿನ ಗೆಲ್ಸಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಸೊ ಇವರಿಬ್ಬರು ವಿರುದ್ಧ ಯಶ್ ದಯಾಲ್ ಮಾಡ್ತಾರೋ twentieth over, first ball M S ಧೋನಿಗೆ six. So ಅವ್ರ ತಲೆಯಲ್ಲಿ ಏನು ನೈಟ್ ಮೇರು, ಸಿಂಹ ಸ್ವಪ್ನ ಆಗಿರುತ್ತೆ. ಆದರೂ ಕೂಡ ಆ ಒಂದು ಆರದ ಗಾಯನ ಆರಿಸಿ ಕಮ್ ಬ್ಯಾಕ್ ಮಾಡಿ ಔಟ್ ಮಾಡಿ. ಫಸ್ಟ್ ಬಾಲ್ ಸಿಕ್ಸ್ ಹೋದ್ಮೇಲೆ ಲಾಸ್ಟ್ ಓವರ್ ಎಷ್ಟು ರನ್ ಕೊಟ್ಟಿರೋದು ಹೇಳಿ ಅವರು? ಕೇವಲ ಏಳೇ ಏಳು. ಅಂದರೆ ಜೀವನದಲ್ಲಿ ನೀವು ಬಿದ್ದಿದ್ದೀರಾ ಅಂದರೆ ಲೈಫ್ ಲಾಂಗ್ ಬಿದ್ದೋಗ್ತೀರಾ ಅಂತಲ್ಲ, ಯಾವ ಥರ ಕಮ್ ಬ್ಯಾಕ್ ಮಾಡ್ತೀರಾ, ಯಾವ ಥರ ಕ್ಯಾರೆಕ್ಟರ್ ತೋರಿಸ್ತೀರಾ ಅಂದರೆ ಅದನ್ನ ತೋರಿಸಿರೋದು ಯಶ್. ಸೊ ಹೇಳ್ಬೋದು ನಾವು ಯಶ್ we did it ಅಂತ. ಇಂತಿ ನಿಮ್ಮ ಜಾನಿ.